ಕಲಾ ಪ್ರೇಮ ಒಂದು ಬಂದರ್ಲಿ.
ಹಾ ಹಾ ಏನಂತಾರಿಪ್ಪ ಹೆನ್ನಡರು?
ಮತ್ತೊಮ್ಮೆ ಮುಗಿದ ಶರಣು ಶರಣಾರ್ಥಿಗಳು ತಮ್ಮ ಸರಿಜೋಡಿ ಕಲಾವಂತರು ಬಹಳ ಮಾರ್ಮಿಕವಾಗಿ ವಿಷಯಗಳನ್ನ ಹಾಡಿ, ಮಾರ್ಮಿಕವಾಗಿ ವಿಷಯಗಳನ್ನು ಚರ್ಚೆ ಮಾಡಿ, ಹೆಣ್ಣಂದ್ರೆ ಹೆಚ್ಚು, ಹೆಣ್ಮಕ್ಳು ಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಪ್ರ ಅಂದ್ರೆ ಪ್ರಥಮ, ಕ್ರ ಅಂದ್ರೆ ಸೃಷ್ಟಿ, ಪ್ರಥಮದಲ್ಲಿದ್ದಕ್ಕೆ ಪ್ರಕೃತಿ ಅಂತಕ್ಕಂಥ ಮಾತನ್ನ ಹೇಳಿ, ಹೌದಿಲ್ಲ, ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ದೈವಕ್ಕೆ ತಿಳಿಸ್ಯಾರ.
ಹೇಳುತ್ತಾ ಹಾಡಿ ಹೌದ್ ಹೇಳಿ ಹೋಗಿ ಕೂತ್ ಬಿಟ್ಟಾರಿಪ್ಪ. ಹಾ ಬಾಳ ಚಂದ ಹೇಳ್ಯಾರಪ್ಪ.
ಅದಕ್ಕೆ ಹೋದ ಪಾಳದೊಳಗೆ ಕೆಲವೊಂದು ವಿಷಯಗಳನ್ನ ಮಾತಾಡಿವಿ ತಮ್ಮ.
ಕೇಳಿದಲ್ಲ
ಏನು ಕೇಳಿದ್ದಪ್ಪ ಅಂತಂದ್ರೆ ಸರಿಜೋಡಿ ಕಲಾವಂತರಿಗೆ ಮಂಗಳ ಚಂಡಿಕಾದೇವಿನ ಮಂಗಳವಾರ ದಿನ ಪೂಜೆ ಮಾಡ್ಕೋಬೇಕಂತ ಹಾಡ ಹಾಡಿದ್ರೆ ಇನ್ನುಳಿದ ವಾರ ದಿನ ಪೂಜೆ ಆಗ್ತದನೋ ಅಥವಾ ಇಲ್ಲೋ ಅಂತ ಹೇಳಿದ ಕಾಲಕ್ಕ ಸರಿಜೋಡಿ ಕಲಾವಂತರು ಏನ್ ಹೇಳಕತ್ತಾರೋ, ಏ ನಮ್ಮವ್ವ 7 ದಿನ ಪೂಜೆ ಕಾಳು, ಮತ್ತು ನಿಮಗ ತಿಳಿಲಿಕ್ಕ ನಾವೇನು ಮಾಡೋಣ ಅಂತ ಕೇಳಕತ್ತಾರ ಅವರು.
ಏನಂತ ಕೇಳಿದು? ಹಾ ಕೇಳಿದಲ್ಲಪ್ಪ. ಏನಂತ? ಹಾ ಹಾ ತಳಗಿನ ಕೇಳ್ತಾರ ನೋಡಕ್ಕೆ ಶನಿವಾರ ನಿಮ್ಮ ಅಪ್ಪನ ವಾರ ಯಾವಾಗ ಜಳಕ ಮಾಡಿದೆವು ಏನ್ ಲೋಯುತ್ತ?
ಏ ಮಾಸ್ತರ
ಏ ಹುಡಲಕ್ಕವ
ವಿಚಾರ ಮಾಡು, 7 ದಿನ ಪೂಜೆ ಕಳಪ ಅಂತಂದ್ರ ನಿಮ್ಮವ್ವ 7 ದಿನ ನಮ್ಮವ್ವನ ಪೂಜೆ ಮಾಡ್ಕೊಂಡ್ರೆ ಸುಖ ಸಿಗ್ತಂತ ಹೇಳ್ಬೇಕಾಗಿತ್ತು.
ಹಾ
ಮಂಗಳವಾರ ಪೂಜೆ ಮಾಡ್ಕೊಂಡ್ರೆ ಅಟ್ಟೆ ಯಾಕೆ ಸುಖ ಸಿಗ್ತಂತ ಹಾಡಿದ್ರಿ?
ಹಂಗ್ಯಾಕ್ ಹೇಳ? ಏ ಬುಟ್ಟಿ ಎಲ್ಲಿಟ್ಟದಿ ಬುಟ್ಟಿ?
ಅಲ್ಲ, ನಿಮ್ಮ ನ್ಯಾಲಿಗೆ ಒಂದೈತೋ ಎರಡದಾವೋ?
ಹೆಂಗ್ಯಾಕ್ ಮಾಡ್ದದಿ ಹುಡ್ದಗತ್ತೆ?
ಮಂಗಳವಾರ ದಿನ ಶುಭ ದಿನ, ಮಂಗಳವಾರ ಪೂಜೆ ಮಾಡ್ಕೋಬೇಕಂತ ಹೇಳೋರು ನೀವ.
ಆಕಿನ ಹಿಡಿದು ಮೂಕ್ ಹೋಯ್ತಾನ.
ಮತ್ ನಾವು ತರಿವಿ ಕೇಳೋಣ, ಇಲ್ಲ ನಮ್ಮವ್ವ 7 ವಾರ ಪೂಜೆ ಕೇಳತ್ತವ್ರನ್ನವರು ನೀವ.
ಆಕಿನ ಆಕಿ ಎಲ್ಲಿ
ಸಗಿ ಸಗಿ ಬಿಡಲಿ, ಹೇ ಬಿಡಲಿ
ಬಿಡ್ರಿ ಎಟ್ಟ ಕಡೆ ಸರ್ದು ಕೊಡ್ತಾನ.
ಇರ್ಲಿಪ್ಪ. ಅದಕ್ಕ ಇನ್ನೂ ಬಹಳ ಚಂದ ಹೇಳಿದ್ರು ಅವರು.
ಹೌದು. ಹಾ
ಅವ್ರದ್ದು ಒಪ್ಪರೆ ಉಳಿಲಿ.
ಹಾ
ಇಲ್ಲಿ ಯಾರೋ ಒಬ್ರು ಹಿರಿಯರು ಅಣ್ಣವ್ರು ಬಂದೊಂದು ಮಾತು ಕೇಳಿದ್ರು ತಮ್ಮ.
ಏನ್ ಕೇಳ್ರಿಪ್ಪ ಹಿರಿಯಾರ?
ಏನ್ ಕೇಳಕತ್ತಾರತ್ತಂದ್ರ,
ಹಾ
ನಾವೊಂದು ಮಾತು ಹೇಳಿನಿ, 10 ಹೆಣ್ಣು ಹುಟ್ಟಿದ್ರು ಹಡ್ದಿರ್ತಕ್ಕಂಥ ತಂದೆ ತಾಯಿ ಜನ್ಮಕ್ಕ ಮುಕ್ತಿ ಇಲ್ಲ, ಮುತ್ತಿನಂತದ ಒಂದೇ ಒಂದು ಗಂಡ ಮಗ ಹುಟ್ಟಿತಪ್ಪ ಅಂತಂದ್ರ ಹಡ್ದಿರ್ತಕ್ಕಂಥ ತಂದೆ ತಾಯಿ ಜನ್ಮಕ್ಕ ಮುಕ್ತಿ ಆಗ್ತೈತಿ.
ಏನಂತ? ಹೌದ್ ಹೌದು. ಹಾ ಹೌದು.
ಇದು 18 ಪುರಾಣದೊಳಗಿನ ಮಾತ.
ಹೆಂಗಾಯ್ತಲೇ ಅಕ್ಕ?
ಯಾಕಂತಂದ್ರ ಪುರಾಣದೊಳಗೆ ಏನು ಬರ್ದಾರ ಅಂತಂದ್ರ, ಒಂದಲ್ಲ ಎರಡಲ್ಲ ನೀ 10 ಹೆಣ್ಣು ಹಡಿ, ನಿನ್ನ ಜನ್ಮಕ್ಕ ಮುಕ್ತಿ ಸಿಗಂಗಿಲ್ಲ.
ಹಾ ಏನಂತ? ಅಡಿಯೋ. ಹೌದು.
ಒಂದೇ ಒಂದು ಗಂಡ ಮಗನ ಹಡ್ದಿದೀಪ ಅಂತಂದ್ರೆ ನಿನ್ನ ಜನ್ಮಕ್ಕೆ ಮುಕ್ತಿ ಆಗ್ತದ.
ಹಾ
ಮಾನವ ಜನ್ಮಕ್ಕೆ ಬಂದು ನಾವು ನೀವೆಲ್ಲರೂ ಮುಕ್ತಿ ಹೊಂದಬೇಕಾಗತ್ತಿ.
ಹೌದು.
ಮುಕ್ತಿ ಸಿಗಬೇಕಾದ್ರೆ ಗಂಡ ಮಕ್ಕಳನ್ನ ಹಡಿಬೇಕಾಗೈತಿ. ಅದಕ್ಕೆ ಗಂಡ ಮಗ ಹೆಚ್ಚು ಅಂತ ನಾ ಹೇಳಿದ ಕಾಲಕ್ಕೆ ಅಣ್ಣವ್ರು ಬಂದ ಅದನ್ನೇ ಉಲ್ಟಾ ತಿಳ್ಕೊಂಡಾರರು.
ಹಾ ಏನಂತಾರು? ಹಾ ಅವ್ರು ಉಲ್ಟಾ ತಿಳ್ಕೊಂಡಾರಪ್ಪ.
ಏನ್ ತಿಳ್ಕೊಂಡಾರು?
ಏನಂತ?
ಇಲ್ಲ, 10 ಗಂಡ ಹಡಿದ್ರು ಬಂಜತಾನ ಹೋಗಂಗಿಲ್ಲತ್ತ.
ಹಾ ಹಂಗಲ್ಲಪ್ಪ, ಹಿಂಗೈತ್ರಿ ಗುರುಗಳ.
ಅಲ್ಲ, ಹೆಣ್ಣರ ಹಡಿಲಿ ಗಂಡರ ಹಡಿಲಿ ಒಂದ್ ಹಡದ್ರಪ್ಪ ಅಂದ್ರ ಅವ್ರ ಬಂಜತನ ಅನ್ನೋದು ಹೋಯ್ತು ಅಲ್ಲಿಗೆ.
ಹೋಯ್ತಾನೆ ಮಂಗ ಮಾಯ ಆತ.
ಬಂಜತನ ಅಂತಂದ್ರ ಒಟ್ಟಾರೆ ಮಕ್ಕಳು, ಒಟ್ಟ ಮಕ್ಕಳು ಹುಟ್ಟಲಿಲ್ಲ ಅಂದ್ರ ಅವ್ರಿಗೆ
ಹಾ ಈಕಿಗೆ ಒಟ್ಟ ಬಂಜಿ ತಾನು ಬರ್ಬಾರ್ದು ಅಂದ್ರ ಗಂಜಿ ಕುಡಿ.
ಹೌದನ್ನ? ಯಾಕಂತಂದ್ರ ಸದಾ ಪಾರ್ವತ ದೇವಿಗೆ ಮಕ್ಕಳೆಲ್ಲ ಆಕಿ ಬರಡದನ ಬಂಜದನ ಅಂತ ಕರೆದಾರ.
ಈಕಿನ ಸುತ್ತ ಹೇಳ್ತಾನ. ಹೌದು.
ಹೌದಿಲ್ಲ?
ಹಾ
ಅಂದ್ರ ಹೊಟ್ಟಿಲೆ 9 ತಿಂಗಳ 9 ದಿನ ಹೊತ್ತು ಹೆತ್ತು ಯಾರು ಹಡಿತಾರೋ ಅಂತವ್ರಿಗೆ ಬಂಜಿಯರು ಅನ್ನಂಗಿಲ್ಲ.
ಹಾ ಅನ್ನೋದಿಲ್ಲ.
ಆ ಹೊರಗಿಂದ ಮಕ್ಕಳನ್ನ ದತ್ತಕ್ ತಗೊಂಡು ಜೋಪಾನ ಮಾಡ್ಕೊಂಡು ಏನೇನೋ ಮಾಡಿ ಮಕ್ಕಳ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಅದೇನು ಬಂಜಿತನ ಹೋಗಂಗಿಲ್ಲ.
ಹೋಗುದಿಲ್ಲಪ್ಪದ.
ಹಿಂಗೈತಿ ಮಾತ.
ಹಾ
ಆದ್ರೆ ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಮುತ್ತಿನಂತದ ಗಂಡ ಮಗ ಹುಟ್ಟಿದ್ರೆ ಮಾತ್ರ ಮುಕ್ತಿ ಸಿಗಾಕ ಜನ್ಮಕ್ಕ ಕಾರಣ ಐತೆ ಅನ್ನುವಂತ ಮಾತ ಇದು ಪುರಾಣದೊಳಗಿನ ಮಾತ.
ಹೌದ್. ಹಾ
ಆ ಇಲ್ಲೇ ಒಂದು ಮಾತು ಕೇಳಿ ನಾ ಸರಿಜೋಡಿ ಕಲಾವಂತರನ್ನ.
ಏನಂತ?
ಇವತ್ತ ಹೆಣ್ಣು ಹೆಚ್ಚು ಮಾಡಕ್ ಬಂದರಿ, ಹೆಣ್ಣು ಹೆಚ್ಚು ಮಾಡಕ್ ಬಂದರಿ.
ಹಾ
ಹೆಣ್ಣು ಹೆಚ್ಚಂದ್ರ ಹೆಣ್ಣು ಹುಣ್ಣು ಹುಟ್ಟಿದಂಗತ್ತ ಜಗತ್ತು ಮಾತಾಡಕತೈತಿ.
ಹೌ ಹಾ
ಹೆಣ್ಣು ಮಕ್ಕಳು ಹುಟ್ಟುದ್ರಿಂದ ಏನ ತಂದೆ ತಾಯಿ ಜನ್ಮಕ್ಕೆ ಮುಕ್ತಿ ಆಯ್ತು, ಏನ ಮಾಡ್ಕೊಂಡ ಗಂಡಗೆ ಮುಕ್ತಿ ಆಯ್ತು, ಏನ ಸಸಿಯಾಗಿ ಮನೆಯಾಗಿದ್ರೆ ಅತ್ತಿ ಮಾವಗ ಮುಕ್ತಿ ಸಿಗ್ತೈತು.
ಹೌದು. ಯಾರ್ಸ? ಹಾ ಹಾ
ಒಟ್ಟನಿ ಹೆಣ್ಮಗಳಾಗಿ ಹುಟ್ಟುದ್ರಿಂದ ಭೂಮಿ ತಲೆ ಮ್ಯಾಲೆ ಯಾರಿಗೆ ಲಾಭ ಐತಿ ಅಂತ ಕೇಳಿನ, ಹೌದಿಲ್ಲ?
ಕೇಳಿದಲ್ಲ ಇಕ್ಕಿನ. ಹಾ
ಅದಕ್ಕ ಹೆಣ್ಣು ಹುಟ್ಟ್ರೆ ಹುಣ್ಣು ಹುಟ್ಟಿದಂಗತ್ತ ಜಗತ್ತು ಮಾತಾಡದತ್ತಿ ಯಾಕ ಅಂತ ಕೇಳಿನ.
ಹಾ ಏನಂತ?
ಅದಕ್ಕೆ ಏನ್ ಹೇಳಿದವರು? ಆರ್ತಿಗೊಬ್ಬ ಮಗಳು ಬೇಕತ್ತ, ಕೀರ್ತಿ ತರಕೊಬ್ಬ ಮಗ ಬೇಕತ್ತ.
ಮಗಳ ಆರ್ತಿ ಒಂದ್ ಮಗಳ ಅಂದ್ಕೊಂಡ ಆರ್ತಿ ಹಿಡಿಯಾಕಬೇಕಂತ ಏನ್ ಹೇಳ್ತ ತಳಗಿಂದ
ಅದು ಹುಚ್ಚೆ, ಇದು ಹುಚ್ಚೆ.
ಕಲ್ಲಾರ್ ತರಿ ಒಂದ್ ಬಡ್ಕೋತ ಏನ್ ಹಾಕಿರಿ ಗಂಟು ಇದನ್ನ ಮತ್ತ ಟೇಬಲ್ ಬಡಿ ಹಣಿಕೆ ಹಾಕಿ ನೋಡತ್ತೆ.
ಇವತ್ತ ಇರ್ಲಿ, ಬಕ್ಕಪ್ಪ ಅವ್ರು ಬರ್ಕೋತಾರ, ಮತ್ತೆಲ್ಲ ತಪ್ಪಿಸಿಗುದಿ.
10 ರೂಪಾಯಿ ಕೊಡ್ತೇನ 10 ಬಾರ ಬಂಡ್ಯಾಗ ನೋಡಬೇಡ ಕಿಂಡ್ಯಾಗ.
ಏಯ್ ತಮ್ಮ ನೋಡು, ಸರಿಜೋಡಿ ಕಲಾವಂತರು ಒಪ್ಪರೇ ಉಳಿ ಅಣ್ಣವ್ರು ಇನ್ನೊಂದು ಮಾತು ಕೇಳ್ಯಾರು.
ಓ ಏನಂತ್ರಿಪ್ಪ?
ಕೃತ ತ್ರಿತ ದ್ವಾಪರ ಕಲಿಯುಗ.
ಹಾ
ಕೃತಾದೊಳಗ 28 ಮಳದ ಮನುಷ್ಯ ಇತ್ತು.
ಹೌದು.
ಇಲ್ಲಿ ಕಲಿಯುಗಕ್ಕೆ ಬಂದ ನಮ್ಮ ಮಳದ್ಲೆ 3.5 ಮಳದ ಮನುಷ್ಯ ಉಳ್ದದ ಯಾಕ ಅಂತ ಕೇಳ್ತಾರ ಅವ್ರು.
ಹಾ ಕೇಳ್ಯಾರಿಪ್ಪ.
ಯಾಕ ಕಡಿಮೆ ಆಗ್ಯದ? ಆಯುಷ್ಯ ಕಡಿಮೆ ಆಗ್ಯದ, ಬಣ್ಣ ಕಡಿಮೆ ಆಗ್ಯದ, ಹೌದಿಲ್ಲ?
ಹೌದ್. ಹಾ ಹೌದು.
ಯಾಕಪ್ಪ ಅಂತಂದ್ರ ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳು ಹೆಚ್ಚಾಕೋತ ಬಂದಾವ.
ಯಾಕ್ರಿ ಗುರುಜಿಯವ್ರ? ಹಾ ಹಾ ತುಂಬಿ ತುಳ್ಕತ್ತಾವ.
ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳ ಅನುಸಾರವಾಗಿ ನಮ್ಮ ಆಯುಷ್ಯ ಕಡಿತಗೊಳ್ತಾ ಬಂದತ್ತಿ, ಹೌದಿಲ್ಲ?
ಹೌದು. ಕಡಿಮೆ ಹಾಕೋತ ಬರ ಐತಿ. ಹಾ
ನೋಡು, ಹಿಂದ ಕೃತಾಯುಗದಾಗ 28 ಮಳದ ಮನುಷ್ಯ ಇತ್ತು, 1000 ವರ್ಷ ಆಯುಷ್ಯ ಇತ್ತು.
ಎತ್ತು. ಹಾ
ಆ ಮನುಷ್ಯ ಬಂಗಾರ ವರ್ಣಿತ್ತು. ಆವಾಗ ಬಂಗಾರ ಲಿಂಗ ಪೂಜಕ್ಕಿತ್ತ.
ಹೌದು ಹೌದ್ರಿಪ್ಪ.
ಕೃತಾದಿಂದ ತ್ರಿತಾಕ ಬರಬೇಕಾದ್ರೆ ಅಲ್ಲಿ ಒಂದು ಸ್ವಲ್ಪ ಮನಸ್ಸು ಚಂಚಲ ಆಯ್ತು.
ಹಾ ಅಲ್ಲೇ ಒಂದ್ ಸ್ವಲ್ಪ ಪರ್ಕ್ ಆಗೈತಿ.
ಮನಸ್ಸು ಚಂಚಲಾಗಿ ಮಾನವರಾಗಿರ್ತಕ್ಕಂಥವ್ರು ಪಾಪ ಕರ್ಮಾದಿಗಳನ್ನ ಮಾಡಾಕೇನು ಪ್ರಾರಂಭ ಮಾಡಿದ್ರು.
ಹಾ
ಅವಾಗ ನೋಡು, 28 ಮಳದ ಮನುಷ್ಯ ಹೋಗಿ
ಹೋಗಿ ಈ ಎಟ್ಟಾಗೈತ್ರಿಪ್ಪ?
ಎಷ್ಟು ಉಳ್ಕೊಂಡ?
ಎಟ್ಟು ಹೋಯ್ತು?
14 ಮಳದ ಮನುಷ್ಯ ಉಳ್ಕೊಂಡ.
14 ಬತ್ ನೋಡಲ್ಲ.
ಅರ್ಧ ಅರ್ಧ ಆಯುಷ್ಯನೂ ಕಟ್ಟಾಯ್ತು.
ಹಾ ಅರ್ಧಕ್ಕೆ ಬಂದೈತಿ.
ಅವಾಗ ಬಂಗಾರ ವರ್ಣದ ಮನುಷ್ಯ ಇತ್ತು.
ಹಾ
ಕೃತಾದಿಂದ ತಿತ್ತಾಕ ಬರೆದ್ರಾಗ ಬೆಳ್ಳಿ ವರ್ಣದ ಮನುಷ್ಯ ಉಳಿತು.
ಹೌದ್ ಹೌದ್ರಿಪ್ಪ.
ಬಣ್ಣದೊಳಗೂ ಪರಕಾಯ್ತು, ಶರೀರದ ಅಳತಿ ಒಳಗೂ ಪರಕಾಯ್ತು, ಮನುಷ್ಯನ ಆಯುಷ್ಯದೊಳಗೂ ಪರಕಾಯ್ತು.
ಹಾ ಬಂಗಾರನು ಹೋತ.
ಯಾಕೆ ಪರಕಾತು ಅಂತಂದ್ರ ನಾವು ಮಾಡಿರ್ತಕ್ಕಂಥ ಮನಸ್ಸಿನ ಕ್ರೋಧ ಕಾಮಗಳಲ್ಲಿ ವ್ಯತ್ಯಾಸ ಮಾಡಿ ಪಾಪ ಕರ್ಮಾದಿಗಳು ಹೆಚ್ಚಾಗೋ ಕಾರಣಕ್ಕಾಗಿ ಆಯುಷ್ಯ ಕಡಿಮೆ ಆಯ್ತು.
ಹಾ ಹೌದ್ ಹಾಕೋತ ಬರತ್ತವೆ.
ಕೃತ ಹೋಯ್ತು, ತ್ರಿತ ಹೋಯ್ತು. ದ್ವಾಪರಕ್ಕೆ ಬರಬೇಕಾದ್ರೆ ನೋಡಲ್ಲಿ 14 ಮಳದ ಮನುಷ್ಯ ಇರ್ತಕ್ಕಂಥದ್ದು 7 ಮಳದ ಮನುಷ್ಯ ಉಳಿತು.
ಹೌದು. ಹಾ
7 ಮೊಳದ ಮನುಷ್ಯ ಉಳಿತು. ಬಣ್ಣ ಯಾವುದು ಉಳಿತಪ್ಪ ಅಂತಂದ್ರೆ ಕಂಚಿನ ವರ್ಣ ಉಳಿತು.
ಹೌದ್.
ಆವಿಷ್ಯನು ಅರ್ಧ ಕಟ್ಟಾಗಿ ಹೋಯ್ತು.
ಹಾ.
ಕಂಚಿನ ಲಿಂಗ ಪೂಜೆ ಆಯ್ತು.
ಹೌದು.
ನೋಡು, ಬಂಗಾರ ಲಿಂಗ ಪೂಜೆ ಆಕಿತ್ತು, ಬೆಳ್ಳಿ ಲಿಂಗ ಪೂಜೆ ಆಕಿತ್ತು, ಕಂಚಿನ ಲಿಂಗ ಪೂಜೆ ಆಗಾಕತ್ತು.
ಕಂಚಿನ ಲಿಂಗಕ್ಕೆ ಬತ್ತ.
ಯಾಕ?
ಹಾ.
ತ್ರಿತಾದೊಳಗಿನ ಕಿತ್ತನು ದ್ವಾಪರದೊಳಗ ಹೆಚ್ಚಿಗೆ ಪಾಪ ಕರ್ಮಾದಿಗಳಾದವು.
ಹೌದ್. ಹೌದ್ರಿಪ್ಪ.
ಅಲ್ಲಿಂದ ಕಲಿಯುಗಕ್ಕೆ ಬರಗುಡ್ದ 7 ಮೊಳದ ಮನುಷ್ಯ ಹೋಗಿ 3.5 ಮೊಳದ ಮನುಷ್ಯ ಉಳ್ಕೊಂಡಾನ.
ಉಳತ್ತೆ.
125 ವರ್ಷ ಆವಿಷ್ಯ ಉಳ್ದದ.
ಹಾ.
ಈಗ ಸದ್ಯ ಬಣ್ಣ ಯಾವ್ದಪ್ಪ ಅಂತಂದ್ರ ಕಲ್ಲಿನ ಬಣ್ಣ ಕರ್ಗ, ಚರ್ಮದ ಬಣ್ಣ ಗೋಧಿ ಬಣ್ಣ ಉಳ್ದದ.
ಯಾವ್ದೈತಪ್ಪ? ಹಾ.
ಸದಾ ಭೂಮಿ ತಲೆ ಮ್ಯಾಲ ಕಲ್ಲಿನ ಲಿಂಗ ಪೂಜೆ ಆಗತ್ತಾವ.
ಆಗತ್ತವ, ಈಗಾರು ಆಗತ್ತವ.
ನೋಡು, ಕೃತ ತ್ರಿತ ದ್ವಾಪರ ಕಲಿಯುಗ ಅಂತಕ್ಕಂಥ ಏನು ಯುಗಗಳ ಕಳೆದು ಹೋಗ್ಯಾವ.
ಹೌದ್.
ಯುಗದೊಳಗ ಹಿಂಗ ನಮ್ಮ ಅಪ್ಪಂದು ಬಂಗಾರ ಲಿಂಗ ಪೂಜೆಕ್ಕಿತ್ತು, ಬೆಳ್ಳಿ ಲಿಂಗ ಪೂಜೆಕ್ಕಿತ್ತು, ತಾಮ್ರ ಲಿಂಗ ಪೂಜೆಕ್ಕಿತ್ತು.
ಹೌದ್.
ಸದ್ಯ ಕಲಿಯುಗದೊಳಗ ಕಲ್ಲಿನ ಲಿಂಗ ಪೂಜೆ ಆಗತೈತಿ.
ಹೌದ್ ಹೌದು.
ಇವತ್ತು ನೀವು ಹೆಣ್ಣು ಹೆಚ್ಚು ಮಾಡಕ್ ಬಂದರೆ ಕೃತಾದೊಳಗ ನಿಮ್ಮದೇನು ಪೂಜೆ ಆಕಿತ್ತು ಅಥವಾ ಇಲ್ಲೋ?
ಹಾ. ಈಗೀಗ ಲಿಂಗ.
ಹಂಗೆಲ್ಲ ಹೇಳ್ತಾರ ಅವ್ರ. ಅವ್ರದ್ದು ಏನೈತಿ, ಏನು ಮೋತಿ ಪೂಜೆ ಆಕಿತ್ತೋ, ನಿಮ್ಮದು ಏನಾರ ಪೂಜೆ ಆಕಿತ್ತೇನೋ?
ಹಾ, ಏನಂತ? ಹಾ. ಏನ್ ಡುಮ್ ಪೂಜೆಗೆ ತೋ.
ನೋಡುವ ಸರ್ಜರಿ ಕೆಲವಂತರು ಏನೇನ್ ಹೇಳ್ತಾರೆ, ಏನೇನ್ ಮಾತಾಡ್ತಾರ.
ಹಾ.
ಯಾಕೆ ಆವಿಷ್ಯ ಕಟ್ಟಾಯ್ತು, ಯಾಕೆ ಮಾನವನ ಅಳತಿ ಕಡಿಮೆ ಆಯ್ತು, ಯಾಕೆ ಈಗ ಆವಿಷ್ಯ ಇನ್ನೂ ನಾವು ಕಡಿಮೆ ಮಾಡ್ಕೊಳಕತ್ತೀವಿ ಅಂತಂದ್ರೆ, ನಾವು ಭೂಮಿ ತಲೆ ಮೇಲೆ ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳ ಅನುಸಾರವಾಗಿ ನಾವು ನಡುನೆ ಬೆಸ್ಟ್ ಹೋಗ್ತೀವಿ.
ಹೌದ್. ಹಾ ಹಾ. ಹೆಂಗಾಗೈತ್ರಿ? ಫಾಸ್ಟ್ ಸೆಂಚುರಿಗೆ ಬಂದಿತ್ತೀಗ.
ಹೌದಿಲ್ಲ?
ಹೌದು.
ಸದ್ಯ ನೋಡು, ಭಗವಂತ ಕೊಟ್ಟಾನ ಆವಿಷ್ಯಟ್ಟು 125 ವರ್ಷ.
ಹಾ. ಎಷ್ಟಪ್ಪ? 100.
ಹೌದಿಲ್ಲ?
ಹಾ.
100 ವರ್ಷ ಆಯುಷ್ಯ ಕೊಟ್ಟಾನ. 100 ವರ್ಷ ನಾವು ಯಾರು ಬದುಕಾಕತ್ತೀವಿ?
ಆಹಾ, ಈಗೇನ್ ಬದುಕುವಲ್ಲ ಇವ.
ನಾವು ಮಾಡಿರ್ತಕ್ಕಂಥ ಕರ್ಮ ಪಾಪ, ನಾವು ಮಾಡಿರ್ತಕ್ಕಂಥ ಕೆಟ್ಟ ಕೆಲಸಗಳಿಗೆ ಅನುಸಾರವಾಗಿ ನಮಗ ಭಗವಂತ ನಮ್ಮನ್ನ ಎಷ್ಟು ಬೇಗ ಕಳಿಸಬೇಕು, ಎಷ್ಟು ಬೇಗ ನಾವು ಪಾಪ ಮಾಡಿ ಅಟ್ಟಕ್ಕೆ ಕಳಿಸಿ ಬಿಡ್ತಾನೋ.
ಹೌದ್. ಹೌದ್. ಅಟ್ಟಿಗೆ ಟಿಕೆಟ್ ತಗೊಂಡ್ ಬಿಡ್ತಾರ.
ಹೌದಿಲ್ಲ?
ಹಾ.
Halumatadacreation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾ.
ಇದು ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳಿಗೆ ಅನುಸಾರವಾಗಿ ನಮ್ಮ ಆಯುಷ್ಯ, ನಮ್ಮ ತೂಕ, ನಮ್ಮ ಅಳತಿ ಕಡಿಮೆ ಆಕೋತ ಬಂದತ್ತಿ.
ಹೌದು.
ಇದು ಹಿರಿಯರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ.
ಹಿಂಗೈತ್ರಿ ಹಂಗ್ರಿ ಗುರುಗಳ?
ಹೌದಿಲ್ರಿ?
ತಿಕ್ಕಿದೆ ಎಲ್ಲ ಓಕೆ
ಸರಿ ಐತಂದ್ರೆ ಸರಿ ಐತಂದ್ರೆ, ಎಲ್ಲಪ್ಪ ಅಂತಂದ್ರೆ ಮೈಕ್ ತಗೋರಿ, ನಿಮ್ಮದೇ ಐತಿ ಬಂದು ಹೇಳ್ರಿ.
ಹೇಳ್ಯಾರ, ಎಲ್ಲ ಓಕೆ ಕುಡ್ರಿಗೆ ಸಾಕಿ ಅಂತ ಕೇಳ್ಯಾರ, ಬರೋಬರಿ ಐತಿ ಅವ್ರು.
ಹೌದಿಲ್ಲ?
ಹಾ.
ಇದು ಅವ್ರು ಕೇಳಿರ್ತಕ್ಕಂಥ ಮಾತಿಗೆ ಮಾತ.
ಹಾ.
ಇನ್ನು ಈ ಕಡೆ ಬರೋ ನಮ್ಮವ್ರ ಕಡೆ
ಈಕಿನ್ ತಗೋ, ಈಕಿನ ಪುಟ್ಟಿನ.
ಪುಟ್ಟೆ
ಹಾ, ಪುಟ್ಟಿ ಕಿತ್ತಿತ್ತ ನಿನ್ನ ತಲಿ ಪಟ್ಟಿ ಎಲ್ಲಿಟ್ಟೆ ಬುಟ್ಟಿ
ತಲೆ ಮೇಲೆ ಬುಟ್ಟಿ ಬರ್ಸಕ್ಕಿದ್ವಿ. ಅದಕ್ಕೆ ನಾ ಏನ್ ಹೇಳಕತ್ತೇನೆ ಇವತ್ತು ನೋಡು,
ಏನಂತ? ಹಾ. ಎಲ್ಲಿ ಹೋತಪ್ಪ ನಾನು ಕೋತಾವ ಸುಡು ಪುಟ್ಟಿ ಎದ್ದ ಹೋಗ್ಯಾಳ.
ಯಾವ ಹಿರಿಯರಾಗಿರ್ತಕ್ಕಂಥ ಗಣಪತ್ ಸಿಂಗ ರಜಪೂತ ಏನಾದ್ರೂ ಅಲ್ಪ ಸೇವೆಯನ್ನ ಕಂಡ ಕಲೆ ಕಲ್ಲಾಗಬಾರದು, ಕಲ್ಲರಳಿ ಹೂವಾಗಿರಲ್ಲ ಅಂತ ತಿಳ್ಕೊಂಡು ಆಶೀರ್ವಾದ ರೂಪದಲ್ಲಿ 21 ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಮ್ಮ.
ಹಾ. ಹೌದು.
ಅವರ ಮನೆ ಒಳಗ ಭಗವಂತ ಶ್ರೀ ಸಂಪತ್ತ ಕೊಡ್ಲಿ, ಭೋಗಭಾಗ್ಯ ಕೊಡ್ಲಿ, ಅವರು ಮಾಡ್ತಕ್ಕಂಥ ಕಾಯಕದಲ್ಲಿ ಸದಾ ಯಶಸ್ವಿಯನ್ನು ಕೊಡ್ಲಿ.
ಹೊಡ್ಲಿ.
ಅವರ ಮನೆ ಒಳಗ ವೀರ ಸೂರ ಸಂಗೊಳ್ಳಿ ರಾಯಣ್ಣಂತ ಗಂಡು ಮಕ್ಕಳು ಹುಟ್ಟಿ ದೇಶ ಸೇವೆ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ಆ ಭಗವಂತನಲ್ಲಿ ಬೇಡಿಕಿರುವುದು.
ಹೌದು.
ಅದಕ್ಕೆ ಯಾರು
ಯಾರೋ 50 ರೂಪಾಯಿ.
ಆಮೇಲೆ ಕೃಷಿ.
ಹಾ ಅವತ್ತು.
ಅದಕ್ಕೆ ತಮ್ಮ ನೋಡು, ಸರಿಜೋಡಿ ಕಲಾವಂತರು ಏನೇನು ಹೇಳಕತ್ತಾರೋ.
ಏನಂತ?
ಪ್ರ ಅಂದ್ರ ಪ್ರಥಮ ಅತ್ತ, ಕ್ರ ಅಂದ್ರ ಸೃಷ್ಟಿ ಅತ್ತ, ಪ್ರಥಮದಾಗ ಇದ್ದಕ್ಕೆ ಪ್ರಕೃತಿ ಅತ್ತ.
ಏ ನಿನ್ನ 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 ಅಜ್ಜ ಈಕಿನ್ ಮಾಡ್ಕೊಂಡ್ರ ಮಾಡ್ಕೋತೇನ.
ಚಸ್ಮಾದ ಜಾಗ ಐತೇನೆ?
ಹಾ ಹ್ಞೂ, ಮತ್ ನನಗೂ ಯಾಕೋ ಸೆಟ್ಟಿಂಗ್ ಆಗೋತ್ತಿದ ಆಗೋತ್ತೆ.
ಯಾಕೋ ಚಸ್ಮಾ ತೆಗದ್ರು ಅವರು, ನಿನಗೆ ಸೆಟ್ಟಿಂಗ್ ಆಗತ್ತ ಅಜ್ಜ ನೋಡ, ಹುಡುಗಿ ನಿನಗೆ ಅವಾಗ ಸೆಟ್ಟಿಂಗ್ ಆಗತ್ತ, ನಿನಗೆ ಸೆಟ್ ಆಕೈತತ್ತ.
ಚಸ್ಮಾನ್ ತೆಗೆದ್ ನಮ್ ಕಾಕ ನನಗೆ ಸೆಟ್ಟಿಂಗ್ ಆವತ್, ನೀನ ಫಿಟ್ಟಿಂಗ್ ಮಾಡ್ಕೊಂಬೇಡ. ಹಾ ಹಾ ಏನಪ್ಪ
ಇರ್ಲಿ, ಹೊತ್ತು ಮನೆಗೆ ಹೋಗುತ್ನಾಗಿತ್ತ ಕಳಿಸಿ ಬಿಡಕ್ಕಿದ್ದ ಅಜ್ಜನ ಮನೆಗೆ. ಅದಕ್ಕ ನೋಡುತ್ತಮ್ಮ ಹೆಂಗೈತಪ್ಪ ಅಂತಂದ್ರ, ಇವತ್ತಿನ ದಿವಸ ನೋಡು, ನೀ ಆಡಿರ್ತಕ್ಕಂಥ ಪ್ರ ಅಂದ್ರೆ ಪ್ರಥಮ, ಕ್ರ ಅಂದ್ರೆ ಸೃಷ್ಟಿ, ಪ್ರಥಮದಲ್ಲಿರುವಂತ ಪ್ರಕೃತಿ ಪರಮಾತ್ಮನಿಂದ ಹುಟ್ಟ್ಯಾಳ.
ಏನು? ಹಾ ಹೌದು.
ಇನ್ನ ಶೂನ್ಯದೊಳಗೊಬ್ಬಕಿನ ಪ್ರಕೃತಿ ನೆಟ್ಟಿ ಪ್ರಧಾನ ಪ್ರಕೃತಿ ಅಂತೇಳಿ, ಯಾವುದು ಸೃಷ್ಟಿಗೆ ಕಾರಣವಾಗಿರುವುದೇ ಅದಕ್ಕೆ ಪ್ರಧಾನ ಎನ್ನುವರತ್ತ.
ಹಾ ಹೌದು ಹೌದ್ರಿಪ್ಪ.
ಆ ಮುಂದೆ ಪ್ರಕೃತಿದಾಳತ್ತ.
ನೋಡ್ಕಲ್ಲಿ ಮುಂದದಾಳತ್ತ.
ಮತ್ತೆ ಮುಂದೋಗಿ ಅದೇ ಪ್ರಕೃತಿಯಿಂದ ಬ್ರಹ್ಮದೇವರು ಹುಟ್ಟಿ ಬಂದ ಅಂತ ಹಾಡಿದ್ರು ಅವ್ರು.
ಹೌದು ಹೌದು, ಟಿಕ್ಕಿದೆ ಮತ್ತ ನಿನ್ ಜನ್ಮಕ್ಕೆ ನಾಚಿ ಬರುದಿಲ್ಲ.
ನಾಚಿಕ್ ಬರೋದಿಲ್ಲ ನಿಮ್ಗೆ ಹಾಡಕ? ನೋಡು, ಹೆಣ್ಣಾರ ಹಾಡಕ್ ಬಂದಾರ, ಹೆಣ್ಣಿಗೆ ಹೆಣ್ಣಾರ ಹುಟ್ಸಾಕತ್ತಾರ.
ತೋ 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 ತೋ
ಏ ಆ ಕಡೆ ಹೋಗ್ಬೇಡ, ಆ ಕಡೆ ಹೋಗ್ಬೇಡ.
ಇಲ್ಲಾರ್ರಿಪ್ಪ. ಹಾ ಹೌದು.
ನೋಡು, ನಾ ಏನ್ ಹೇಳ್ತೇನೆ, ಹೆಣ್ಣಿಗೆ ಹೆಣ್ಣು ಹುಟ್ಸಾಕ್ ಬಂದಾರಿ.
ಏನ? ಹೌದ್.
ಪ್ರಥಮಕ್ಕೆ ಬಂದ ಪ್ರಕೃತ ದೇವಿ ಕಲೆಯಿಂದ ಮಂಗಳ ಚಂದಿಕೆ ಹುಡ್ಸ್ಕೊಂಡ್ರಿ, ಅಲ್ಯಾಕೆ ಹೆಣ್ಣಿಗೆ ಹೆಣ್ಣು ಹುಡ್ಸ್ಕೊಂಡ್ರಿ?
ಹಾ
ಮತ್ತೆ ಈ ಪ್ರಧಾನ ಪ್ರಕೃತಿಯಿಂದ ಬ್ರಹ್ಮನ ಹುಡ್ಸ್ಕೊಳಕತ್ರಿ, ನಿಮಗೆ ನಾಚಿಕ್ ಬರಂಗಿಲ್ಲ?
ಅಲ್ಯಾಕ್ಬೇಕು ನಮ್ಮಪ್ಪ? ಏಯ್
ವಿಚಾರ ಮಾಡ್ಕೋರಿ, ಯಾವ ಹಾಡ ಹಾಡ್ಬೇಕು, ಯಾವ ಹಾಡ ಮಾತಾಡ್ಬೇಕು, ಯಾವ ಹಾಡ ಹಿಡಿಬೇಕು ಅನ್ನೋದು.
ಏನ್ ಮಾತಾಡ್ರಿ ಏನಕೈತೆ ಮೆಮ್ರಿ ಟಚ್ ಬೇಕ.
ನೀವು ಹಾಡುವಂತ ತಗದಲ್ಲದ ಒಟ್ಟ ಪ್ರಧಾನ ಪ್ರಕೃತಿನ ಶೂನ್ಯದಾಗಿಡ್ಕರೆ ಆಕಿದಿಂದ ಹೆಣ್ಮಕ್ಳು ಹುಟ್ಟಬೇಕಲ್ಲ.
ಹಾ ಹುಟ್ಟಬೇಕಲ್ಲ
ನೋಡು, ನಾ ಭಗವಾನ್ ಸದಾಶಿವನೆಟ್ಟಾನೆ.
ಇಟ್ಟದು.
ನನ್ನಪ್ಪ ಭಗವಾನ್ ಸದಾಶಿವ ಈಶ್ವರ ಅಂತ ಕರೆದಾರು. ಈಶ್ವರನಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥವ್ರು ಮೂರು ಮಂದಿ ಹುಟ್ಟಿ ಬಂದ್ರು.
ಹೌದು.
ಅದೇ ಮೂರು ಮಂದಿ ಒಳಗ ಬ್ರಹ್ಮದೇವರಂತಕ್ಕಂಥವ ಸೃಷ್ಟಿಗೆ ಮನಸ್ಸು ಮಾಡಿದ.
ಹಾ
ಅವ ಸೃಷ್ಟಿ ಮಾಡೋ ಕಾಲಕ್ಕೆ ಏನೂ ಇರಲಿಲ್ಲ.
ಎಲ್ಲಪ್ಪ.
ಅವಾಗಿನ ಸಂದರ್ಭದೊಳಗೆ ಮೊಟ್ಟ ಮೊದಲ ನೀರನ್ನ ಹುಟ್ಟಿಸಿ ಅದೇ ನೀರಿನೊಳಗೆ ತನ್ನದೇ ಆದ ವೀರ್ಯಾನ ಬಿಟ್ಟು ಅದೇ ವೀರ್ಯ 1000 ವರ್ಷಗಂಟ್ಲೆ ಅಂಡ ರೂಪದಲ್ಲಿ ಬೆಳೆದು ಬಂಗಾರ ವರ್ಣದ ತತ್ತಿ ರೂಪದಲ್ಲಿ ಬೆಳೆದು ಅದರೊಳಗೆ ನನ್ನಪ್ಪ ಬ್ರಹ್ಮದೇವರ ಪ್ರವೇಶಗೊಂಡ ಅಂಡವನ್ನ ಒಡೆದು ಮೂರು ಭಾಗ ಮಾಡಿದ.
ಹೌದ್ ಬಿಟ್ಟು ಹಾ ಹೌದು ಮಾಡಿ.
ಭೂಮಿ ಆಕಾಶ ಸ್ವರ್ಗ ಅಂತಕ್ಕಂಥ ಹುಟ್ಟಿ ಬಂದು ಇದರೊಳಗೆ ಹೆಣ್ಣಿನ ಕೂಡ್ಸಾಲಿಲ್ಲ.
ಹೌದು ಹೌದು. ಏನು ಇವ್ರ ಒಂದು ಬಿಡೇ ಇಲ್ಲ. ಹಾ
ನೋಡು, ಈ ಬ್ರಹ್ಮಾಂಡ ಅಂತಕ್ಕಂಥದ್ದು ಹುಟ್ಟಿ ಬಂತು.
ಹೌದು
ಈ ಬ್ರಹ್ಮಾಂಡ ಅಂತಕ್ಕಂಥದ್ದು ಹುಟ್ಟಿ ಬಂದ ಬಳಿಕ ನನ್ನಪ್ಪ ಬ್ರಹ್ಮದೇವರ ಸೃಷ್ಟಿಗೆ ಮನಸ್ಸು ಮಾಡಿ ಸೃಷ್ಟಿ ಮಾಡಕತ್ತ.
ಮಾಡಿ. ಹಾ
ಏನೇನು ಸೃಷ್ಟಿ ಮಾಡಿದಪ್ಪ ಅಂತ ಕೇಳಿದ್ರ, ಆನೆ ಹುಟ್ಸ್ಯಾನ, ಕುದುರೆ ಹುಟ್ಸ್ಯಾನ, ಆಡುಗಳನ್ನ ಹುಟ್ಸ್ಯಾನ, ಒಂಟೆಗಳನ್ನ ಹುಡ್ಸ್ಯಾನ, ಕುರಿಗಳನ್ನ ಹುಡ್ಸ್ಯಾನ, ಪಶು ಪಕ್ಷಿಗಳನ್ನ ಹುಡ್ಸ್ಯಾನ, ಕ್ರಿಮಿ ಕೀಟಗಳನ್ನ ಹುಡ್ಸ್ಯಾನ.
ಏನೇನ್ರಿಪ್ಪ? ಅಡಿಯ. ಹೌದು ಹೌದು.
ಹಿಂಗ ಸೃಷ್ಟಿ ಮಾಡಿ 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 ವಿಶಾಲವಾಗಿರ್ತಕ್ಕಂಥ ಜಗತ್ತವನ್ನೊಮ್ಮೆ ಕಣ್ಣು ತೆರೆದು ನೋಡಿದಾಗ ಈ ಜಗತ್ತ ದವಡು ತುಂಬಲಿಲ್ಲ.
ಹಾ ಹಾ ಏನಾತು? ಹಾ
ನಾವೊಬ್ಬ ಸೃಷ್ಟಿ ಮಾಡ್ಕೊತ ಕೂತ್ರ ಈ ಜಗತ್ತ ದವಡು ತುಂಬಂಗಿಲ್ಲ.
ತುಂಬುದಿಲ್ಲ.
ಇದಕ್ಕೇನು ಮಾಡ್ಬೇಕು?
ಏನ್ ಬೇಕು?
ತನ್ನಂಗ ತಾನೇ ಸೃಷ್ಟಿಯಾಗಬೇಕು. ಇಂಥ ಒಂದು ಸೃಷ್ಟಿ ನಾ ತಯಾರು ಮಾಡಬೇಕು.
ಹಾ
ನನ್ನಪ್ಪ ಇಂಥ ಸೃಷ್ಟಿಗೆ ಮನಸ್ಸು ಮಾಡಿ ಮೊಟ್ಟ ಮೊದಲ ಒಂದು ಹೆಣ್ಣ ಒಂದು ಗಂಡ ತಯಾರು ಮಾಡಿಬಿಟ್ಟ.
ಹಾ. ಹೌದು ಹೌದು.
ಗಂಡ ಮಗನ ಕೈಯಾಗ ತಾಳಿ ಕೊಟ್ಟು ಹೆಣ್ಣು ಮಗಳ ಕಳ್ಳಾಗ ತಾಳಿ ಕಟ್ಟಾಕ ಹಚ್ಚಿ ಅವಾಗ 3 ಗಂಟೆ ಹಾಕಾಕ ಹಚ್ಚಿದ.
ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥ 3 ಗಂಟೆ ಅವಾಗ ಹಾಕ್ತಾರೋ.
ಹೌದ್.
ಅವಾಗ ಹಾಕಿರ್ತಕ್ಕಂಥ ಗಂಟೆ ಈಗ ಸದ್ಯ ಭೂಮಿ ತಲೆ ಮೇಲೆ ಮದುವೆ ಆದ್ರೆ ಯಾವ್ಯಾವ?
ಗಚ್ಚಿ 3 ಗಂಟೆ ಬೀಳ್ತಾವ. ಬ್ರಹ್ಮ ವಿಷ್ಣು ಮಹೇಶ್ವರ ಅವ್ ಹಂಗ ಕೊಟ್ಟನ ಗಂಟ.
ಹಾ,
ಮಂಗಲ್ಯಂ ತಂತು ನಾನೇನ.
ಹೇ ಅವೇ ಹಾಕಿರ್ತಕ್ಕಂತ ಬ್ರಹ್ಮದೇವರು ಹಾಕಾಕ ಹಚ್ಚಿರ್ತಕ್ಕಂಥ 3 ಗಂಟ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥ 3 ಗಂಟ ಈಗ ಸದ್ಯನೂ ಹಾಕ್ತಾರು.
ಹಾ. ಹೌದ್.
ಅವಾಗ ಹಾಕಿರ್ತಕ್ಕಂಥ ಪವಾಡ ಈಗ ಸದ್ಯ ಭೂಮಿ ಮೇಲೆ ನಡೀತೈತಿಪ್ಪ ಅಂತಂದ್ರೆ ಈ ಭೂಮಿ ಯಾರ್ದು?
ಯಾರ್ದಪ್ಪ?
ನಮ್ಮಪ್ಪ ಮಾಡಿರ್ತಕ್ಕಂಥ ಬ್ರಹ್ಮಾಂಡ.
ನಮ್ಮ ಡ್ಯಾಡಿದು.
ಹೌದಿಲ್ಲ?
ಹಾ.
ಈ ನಮ್ಮಪ್ಪ ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿ ಈ ಭೂಮಿ ಮೇಲೆ ಹೆಣ್ಣ ಗಂಡ ತಯಾರು ಮಾಡಿ ಜೀವಿಗಳನ್ನ ಸೃಷ್ಟಿ ಮಾಡಿದ.
ಹಾ. ಹೌದು.
ಇರುವಿ 84 ಲಕ್ಷ ಸೃಷ್ಟಿ ಮಾಡ್ಯಾನ.
ಮಾಡ್ಯಾನ.
ಇದ್ರೊಳಗೆ 4 ಭಾಗ ಸೃಷ್ಟಿದಾವ್.
ಹೆಂಗಪ್ಪ?
ಹೆಂಗಪ್ಪ ಅಂತ ಕೇಳಿದ್ರೆ ಪಿಂಡೋಜ 21 ಲಕ್ಷ, ಅಂಡೋಜ 21 ಲಕ್ಷ, ಉದ್ಭುಜ 21 ಲಕ್ಷ, ಜಲಜ 21 ಲಕ್ಷ.
ಕಟ್ಟಿಯ.
ಹಿಂಗ ಇರುವಿ 84 ಲಕ್ಷ ಜೀವರಾಶಿ ಎಲ್ಲ ನಮ್ಮ ಅಪ್ಪನಿಂದ ತಯಾರಾಗ್ಯಾವ. ನಮ್ಮ ಅಪ್ಪನಿಂದ ಈ ಭೂಮಿ ಮೇಲೆ ಹುಟ್ಟಿ ಬದುಕಾತಾವ.
ಹೌದು ಹೌದು.
ಹೌದಿಲ್ಲ? ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಇರುವಿ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ನೀರ ಯಾರು ಕೊಡ್ತಾರೋ, ಹೆಂಗ ಕೊಡ್ತಾರೋ?
ನಮ್ಮಪ್ಪ. ಹೆಂಗಪ್ಪ?
ಹೌದಿಲ್ಲ? ಈ ಭೂಮಿ ಸಮ ಯಾರು ಮಾಡಿದ್ರು, ಊರು ಯಾರು ಮಾಡಿದ್ರು, ನಗರ ಯಾರು ಮಾಡಿದ್ರು, ಈ ಭೂಮಿ ಮನೆ ಯಾರು ಕಟ್ಟರು ಅಂತಕ್ಕಂಥದ್ದು, ಹಳ್ಳ ಕೊಳ್ಳಗಳು ಯಾರಿಂದ ಆಗ್ಯಾವ ಅಂತಕ್ಕಂಥದ್ದು ಮುಂದಿನ ಪಾಳ್ಯಕ್ಕೆ ಹೇಳುದು ತಮ್ಮ.
ಅಡಿಯ ಹೇಳತ್ತಪ್ಪ.
ಹೌದಿಲ್ಲ?
ಹಾ.
ಇದು ಆ ಕಡೆಯಿಂದ ಶೂನ್ಯದೊಳಗಿಂದ ಬರ್ತಕ್ಕಂಥ ಇತಿಹಾಸ. ಇದು 18 ಪುರಾಣಗಳ ಬಗ್ಗೆ ಇರ್ತಕ್ಕಂಥ ಇತಿಹಾಸ.
ಹೌದು ಹೌದು.
ಹೌದಿಲ್ಲ?
ಹಾ.
ಇನ್ನು ಲೋಕಾರೂಢಿ ಒಳಗೆ ವಿಷಯಗಳನ್ನ ಎಲ್ಲಿ ತಂದಿಟ್ಟಿವಿ?
ಎಲ್ಲಿಗೆಪ್ಪ
ಇದೇಗಿನ ಪಾಳೆ ಒಳಗೆ ಗಂಡ ಅಂದ್ರೆ ಹೆಚ್ಚು ಅಂತ ಹೇಳಿವಿ, ಗಂಡ ಮಗ ಅಂದ್ರೆ ಹೆಚ್ಚಿನವ ಅಂತ ಹೇಳಿವಿ.
ಹೇಳಿದ್ರ? ಹಾ.
ಈ ಪಾಳ್ಯದೊಳಗೆ ಮಾಡ್ಕೊಂಡಿರ್ತಕ್ಕಂಥ ಗಂಡ ಅಂದ್ರೆ ಹೆಚ್ಚು ಅನ್ನುವಂಥ ವಿಷಯ ನೀಡಬೇಕಾಗ್ಯದ.
ಹಾ, ಮಾಡ್ಕೊಂಡ್ ಗಂಡ ಅಂದ್ರೆ ಹೆಚ್ಚ.
ಹೌದಿಲ್ಲ?
ಹಾ.
ಎದ್ರ ಸಂಬಂಧ
ಎದಕ್ಕೆಪ್ಪ?
ಹೇಳೋಡು?
ಎದಕ್ಕಂದ್ರ ಹಾ ಮಾಡಕ್ರಿ.
ಏ ಅದಕ್ಕಲ್ಲ ನೋಡು, ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿಗೆ ಗಂಡನೇ ದೇವರು, ಗಂಡನೇ ದಿಕ್ಕು, ಗಂಡನೇ ಸರ್ವಸ್ವ.
ಹಾ.
ಗಂಡನ ಬಿಟ್ರೆ ಹೆಣ್ಣು ಮಕ್ಕಳಿಗೆ ಗತಿ ಇಲ್ಲ ಅಂತೇಳಿ ಪುರಾಣದಾಗ ಬರ್ದಾರು.
ಹೌದು.
ಏನು ಬರೆದಿಟ್ರು ಅಂತ ಕೇಳಿದ್ರ, ಕಲ್ಲು ದೇವರು ದೇವರಲ್ಲ, ಮುಳ್ಳು ದೇವರು ದೇವರಲ್ಲ, ತವರು ಮಣಿ ದೇವರು ದೇವರಲ್ಲ, ಗಂಡನ ಬಿಟ್ಟು ನಿನಗೆ ಮತ್ಯಾವ ದೇವರಿಲ್ಲ ಅಂತ ಬರ್ದಾರ.
ಏನ್ರಿ ಅಪ್ಪ? ಹಾ. ಹೌದು, ಗಂಡನ್ ಬಿಟ್ರೆ ದಿಕ್ಕ ಇಲ್ಲ.
ಇದೇ ಹಿಂದೆ ಪದದೊಳಗೆ ಏನ್ ಹೇಳೇನಿ, ಗಂಡ ಮಗ ಹುಟ್ಟುದ್ರಿಂದ ಹಡೆದಿರ್ತಕ್ಕಂಥ ತಂದೆ ತಾಯಿ ಜನ್ಮಕ್ಕೆ ಮುಕ್ತಿ ಐತಿ ಅಂತ ಹೇಳಿನ.
ಏನ ಹೇಳಿದ್ರ?
ಈ ಪಾದದೊಳಗೆ ಹೇಳ್ತೀನಿ ನೋಡು, ಯಾವ ಹೆಣ್ಣ ಮಗಳು ಪತಿ ಪಾದವನ್ನ ತೊಳೆದು ಪಾದೋದಕವನ್ನ ಕುಡಿತಾಳೋ ಅಂತ ಹೆಣ್ಣು ಮಗಳ ಜನ್ಮಕ್ಕೆ ಮುಕ್ತಿ ಐತಿ ಅಂತೇಳಿ 18 ಪುರಾಣದಾಗ ಬರ್ದಾರು.
ನೀರ್ ಕುಡಿತಾರು ಬರ್ದಿಟ್ಟಾರೆ. ಪಾದ ತೊಳೆದ ಗಟ್ಟ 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 ನೀರ್ ಕುಡಿದ್ರೆ BP sugar virus ಎಲ್ಲ ಸುಟ್ಟು ಹೋಗ್ಬಿಡ್ತಾ. ದವಾಖಾನಿಗೆ ಹೋಗಕ್ ಹೋಗ್ಬೇಡ ನೀ ಪುಟ್ಟಿ.
ಕೊರೋನಾ ಹೋಗಂಗಿಲ್ಲ ಅದಕ್ಕ
ಕೊರೋನಾ ಹೋಗೈತೆ. ಹಸನ ಕಾಲ್ ತೊಳೆದು ಕೂತ್ ಕುಡಿಬೇಕಲ್ಲ.
ಹಸನಾಗ ತೊಳೆದ ಎಲ್ಲಿ ಅದಕ್ಕೆ ನೋಡು, ಗಂಡನೇ ದೇವರು ಅಂತಕ್ಕಂಥದ್ದು, ಗಂಡನ ಸೇವಾ ಮಾಡ್ರಿ ಅಂತಕ್ಕಂಥದ್ದು ಹೇಳಿವಿ.
ಹೇಳಿಲ್ಲ.
ಗಂಡ ಅಂದ್ರೆ ಹೆಚ್ಚಿನವದಾನ.
ಹಾ,
ಯಾಕಪ್ಪ ಅಂತಂದ್ರೆ ಗಂಡನೇ ಶಿವ, ಗಂಡನೇ ಅಣ್ಣ, ಗಂಡನೇ ತಂದೆ, ಗಂಡನೇ ತಾಯಿ, ಗಂಡನೇ ಬಂಧು, ಗಂಡನೇ ಬಳಗ.
ಹೌದು
ಗಂಡನ ಬಿಟ್ರೆ ಮಾಡ್ಕೊಂಡಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಯಾರೂ ಗತಿ ಇಲ್ಲ.
ಹೌದು.
ಯಾಕಪ್ಪ ಅಂತಂದ್ರೆ ಹಣಿ ಮೇಲೆ ಕುಂಕುಮ, ಕೊರಳಾಗ ತಾಳಿ, ಕಾಲಾಗ ಕಾಲುಂಗ್ರ, ಮುತ್ತೈದೆ ಭಾಗ್ಯ ಅಂತಕ್ಕಂಥದ್ದು ಯಾರು ಕೊಟ್ಟಾರೋ?
ಯಾರು ಕಾಂಡಿ ಕೊಟ್ಟನು?
ಮಾಡ್ಕೊಂಡಿರ್ತಕ್ಕಂಥ ಗಂಡ ಕೊಟ್ಟಾನ. ಗಂಡನ ಸೇವಾ ಮಾಡಿದ್ರೆ ಹೆಂಗ ಮಾಡ್ಬೇಕಪ್ಪ ಅಂತ ಕೇಳಿದ್ರ, ಪತಿವ್ರತ ಹೆಂಡತಾಗಿರ್ತಕ್ಕಂಥಕ್ಕೆ ಗಂಡನ ಹಾಸಿಗೆ ಕೂಡ ಮತ್ತೊಬ್ಬರಿಗೆ ಕೊಡಬಾರದು, ಗಂಡನ ಅರಿವಿ ಮತ್ತೊಬ್ಬರಿಗೆ ಕೊಡಬಾರದು.
ಹೆಂಗ ಮಾಡ್ಬೇಕ್ರಿಪ್ಪ? ಹೌದ್. ಹಾ,
ಗಂಡ ಊಟ ಮಾಡೋಕ್ಕಿಂತ ಮೊದಲು ಯಾವ ಕಾಲಕ್ಕೂ ಹೆಂಡತಿಯಾಗಿರ್ತಕ್ಕಂಥಕ್ಕೆ ಉಣಬಾರದು.
ಊಟ ಮಾಡಬಾರ್ದ.
ಹಳಸಿದ ಅನ್ನ, ಕೂದಲು ಬಿದ್ದ ಅನ್ನ ಯಾವತ್ತೂ ಗಂಡಗೆ ಕೊಡಬಾರದು. ಈ ರೀತಿಯಾಗಿ ಸೇವೆ ಮಾಡಿದ್ದಾದ್ರೆ ಆಕಿ ಜನ್ಮಕ್ಕೆ ಮುಕ್ತಿ ಐತಿ ಅಂತೇಳಿ ಭವಿಷ್ಯ ಪುರಾಣ ಭಾಗ ಒಂದರೊಳಗೆ ಬರ್ದಾರ.
ಬರ್ದಿಟ್ಟಾರ ಸ್ವರ್ಗದಾಗ ಸುಖ ತೆಗಿ ಒಂದ್ ಮ್ಯಾಲ ಒಂದ್ ಸೀಟ್ ಐತತ್ತ, ಚರ್ಮಣಿ ಸೀಟ್ ಅಂತದ.
ಎಂತದ ಹೇ MLA MPಗಳು ಸೀಟ್ಗೆ ಬರ್ದಾರ್ತಾರು.
ಹಾ, ಇಲ್ಲಿ ಮ್ಯಾಲ ಒಂದ್ ಸೀಟ್ ಐತಿ,
ಸ್ವರ್ಗದಾಗ ಸೀಟ್ ಸಿಗಬೇಕಾರ ಏನ್ ಮಾಡ್ಬೇಕಾಗೈತಿ?
ಪುಣ್ಯ ಮಾಡಿರ್ಬೇಕ.
ಗಂಡನ ಸೇವಾ ಮಾಡ್ಬೇಕಾಗೈತಿ.
ಹಾ,
ಅದಕ್ಕ ಗಂಡ ಅಂದ್ರೆ ಹೆಚ್ಚ ಅಂತ ಹೇಳಿವಿ, ಪರಮಾತ್ಮ ಅಂದ್ರೆ ಹೆಚ್ಚಿನವ ಅಂತ ಹೇಳಿವಿ.
ಸೇವಾ ಮಾಡ ಮುಂದಿನ
ಯಾಕೆ ಪರಮಾತ್ಮಗೆ ಹೆಚ್ಚಿನವ ಅಂತ ಹೇಳಬೇಕಾಗ್ಯದಪ್ಪ ಅಂತಂದ್ರ, ನನ್ನಪ್ಪ ಪರಮಾತ್ಮ ಅಣುರೇಣ ತೃಣ ಕಾಷ್ಟದಲ್ಲಿ ತುಂಬಿಕೊಂಡಾನು.
ಹೆಂಗ್ರಿಪ್ಪ? ತುಂಬ್ಯಾಡಪ್ಪ.
ನನ್ನಪ್ಪ ಪರಮಾತ್ಮ ಕೆಳಗೂ ಅವನೇ ದಾನ, ಮ್ಯಾಲೂ ಅವನೇ ದಾನ, ಹೊರಗೂ ಅವನೇ ದಾನ, ಒಳಗೂ ಅವನೇ ದಾನ.
ಎಲ್ಲಿ ನೋಡ್ರಿ ಎಲ್ಲೆಲ್ಲಿ ಹೋದಾನು ನನ್ನಪ್ಪ.
ತನು ಅಣುವಿನಲ್ಲಿಯೂ ಪರಮಾತ್ಮ ದಾನ.
ಹೌದು,
ಕೆಳಗ ಹೆಂಗದಾನಪ್ಪ ಅಂತಂದ್ರ, ಈ ಭೂಮಿ ಕೆಳಗ ಭೂಮಿಯನ್ನ ಹೊತ್ತು ನಿಂತಿರ್ತಕ್ಕಂಥ ಆದಿಶೇಷ ಪರಮಾತ್ಮನ ಸ್ವರೂಪಿದಾನ.
ಅದಾನ
ಇನ್ನು ಹೊರಗೆ ಹೆಂಗದಾನಪ್ಪ ಅಂತಂದ್ರ, ವಾಯು ರೂಪದೊಳಗ, ಗಾಳಿ ರೂಪದೊಳಗ ನಮ್ಮನ್ನೆಲ್ಲ ಬದುಕ್ಸಾಕತ್ತಾನ ಪರಮಾತ್ಮ, ವಾಯು ರೂಪದೊಳಗದಾನ.
ಅದಾನು.
ಇನ್ನು ಮ್ಯಾಲ ಹೆಂಗದಾನಪ್ಪ ಅಂತಂದ್ರ, ಇವತ್ತು ಸೂರ್ಯನ ರೂಪದಲ್ಲಿ ನನ್ನಪ್ಪ ಪರಮಾತ್ಮ ಬಿಸಿಲು ಕೊಡ್ತಾನ, ಬೆಳಕ ಕೊಡ್ತಾನ, ಅಂತ ರೂಪದಲ್ಲಿ ನನ್ನಪ್ಪ ಪರಮಾತ್ಮದಾನ.
ಹೌದ್, ಅದಾನ್ರಿಪ್ಪ.
ಇನ್ನು ಒಳಗೆ ಹೆಂಗದಾನು ಅಂತ ಕೇಳಿದ್ರ, ಆತ್ಮ ರೂಪದಲ್ಲಿ ಪ್ರತಿಯೊಬ್ಬರ ಶರೀರದೊಳಗ, ಪ್ರತಿಯೊಂದು ಶರೀರದೊಳಗ ಪರಮಾತ್ಮದಾನ.
ಹಾ ಹಾ ಹಾ, ಹೌದು,
ಈ ಶರೀರ ಅಂತಕ್ಕಂಥದ್ದು ಹೆಣ್ಣದ, ಆತ್ಮ ಅಂತಕ್ಕಂಥದ್ದು ಗಂಡದ ಅಂತಕ್ಕಂಥದ್ದು ಹಿರಿಯರು ಹೇಳ್ಯಾರ, ಪುರಾಣಗಳು ಹೇಳ್ಯಾವ.
ಅದಾನ ಒಳಗೊಬ್ಬ ಡ್ರೈವರ್.
ಅದಕ್ಕೆ ಪರಮಾತ್ಮ ಅಂದ್ರೆ ಶ್ರೇಷ್ಠದಾನ. ಎಲ್ಲಿವರೆಗೆ ಪರಮಾತ್ಮ ಈ ಶರೀರದೊಳಗಿರ್ತಾನ ಅಲ್ಲಿವರೆಗೆ ಈ ಶರೀರ ಅಂತಕ್ಕಂಥದ್ದು ಹಾಡ್ತದ, ಕುಣಿತದ, ಮಾತಾಡ್ತದ, ಕೆಲಸ ಮಾಡ್ತದ, ಹೋಗ್ತದ, ಬರ್ತದ.
ಮತ್ತೆ ಇಕ್ಕೊಂದು ಹೇಳ್ತಾಳ, ಅಯ್ಯೋ ಸತ್ತಾಗ ಹೆಣ ಚಂದ ಮಾಡಿ ಹಾಡಾಡ್ಕೊಂಡ್ ಅಳಕ್ಕಿ ಕೇಳ್ತಾಳ.
ಏನತ್ತ ಅದ್ ನಿಮ್ಮವ್ರ ಸಂಘದ
ಹಾ, ಈಗ ಕೇಳ್ತಾಳ. ಅದಕ್ಕ ಹೇಳ್ತಾನ, ನಿನ್ನ ಒಳಗೊಬ್ಬ ಮಾವದಾನ ನನ್ನ ಗದಡಿ ಬಾಗ್ಲ ಬರ್ ಚಾ ಕುಡ್ದು ಬರ್ತಾನ, ತೇರ್ ಬಾಗ್ಲ ಬರ್ದು ಇಳ್ದಾರ, ಎಳದ್ ಗಾಡಿ ಕುಣಸ್ತಾರ ನನ್ನ ಲಗಮವ್ವ.
ಹೆಂಗ ಆಕತ್ತಂತಿಂದು ಅಲ್ಲ, ಹೆಣ್ಮಕ್ಳು ಸತ್ತಾಗ ಹೆಣ ಸಿಂಗಾರ ಮಾಡಾಕ ಹೆಣ್ಣು ಮಕ್ಕಳು ಬೇಕು ಅಂತ ಹೇಳಿದ್ರು ಅವ್ರು.
ಹಾ, ಹೌದ್. ಹಾ ಹಾ, ಹೇಳ್ತಾಳೆ ಹೇಳ್ತಾಳೆ.
ಹೌದಿಲ್ಲ?
ಹಾ,
ಆ ಕಡೆ ನಮ್ಮ ಕಡೆ ಒಬ್ರು ಅಳಾಕತ್ತಿದ್ರು ಮೊನ್ನೆ.
ಹೆಂಗ?
ಅಪ್ಪ ಸತ್ತಿದ್ದ, ಹೆಣ್ಮಕ್ಳು ಒಂದ್ ನಾಲ್ಕೈದು ಜನ ಇದ್ರು, ಬಂದ್ರು ಅವ್ರು.
ಹಾ, ಮತ್ತ ಅವ್ರದ್ರ ಇರ್ಲಿಯಪ್ಪ.
ಬಂದ್ರು, ಬಂದು ಹೆಣ ಸಿಂಗಾರ ಮಾಡ್ತಾರಂತ ನಾ ನೋಡ್ಕೋತ ನಿಂತೇನೆ.
ಹಾ, ಮತ್ತೇನ್ ಶುರು ಮಾಡಿವ್ರ?
ಅವ್ರು ಏನ್ ಮಾಡ್ರಿ ಗೊತ್ತೇನೆ?
ಹಾ,
ಯಪ್ಪ ಮಣ್ಣ ಹಬ್ಬಕ್ಕೆ ಬಂದಾಗ, ಉಗಾದಿಗೆ ಬಂದಾಗ ನೀವಂತರಿ ಬಂಗಾರ ಏಕೆ ಅಂದಿದ್ದೆಲ್ಲೋ ನನ್ನಪ್ಪ ಅಂದ್ರ ಅವರು.
ಅನ್ನುದತ್ತಿ ಎದಿ ಬಡ್ಕೋತಿ ಮೂ ಹಿಡ್ದಾಡ್ ಹಾಸುದೈತಿ. ಹಾ ಹಾ, ಆದ್ರೆ ಐತಿ, ಅದನ್ನ ಗಾಡಿ ಕುಣಿಸ್ಯಾರ.
ಅಲ್ಲ, ಆ ಹೆಣಾನು ಸುಮ್ಮಗೊಂಡ್ರು ವಾರ ಅದು ಸಾಯುದು ಸತ್ತು ಹೋಗ್ಯದ. ಪಾಪ ಸುಮ್ಮ ಇದ್ದದನ್ನು ಮೂಗ್ ಹೆಚ್ಚು ಗಾಡಿ ಗುದ್ದಾಕತ್ತಾರ ಅದನ್ನು.
ಇವ್ರಿಗ್ಯಾರ ಬಂಗಾರ ಬೇಕಾಗೈತಿ,
ಇವರು ಹೆಣ ಸಿಂಗಾರ ಮಾಡಕ್ಕಾಗಿ ಹತ್ತಿಲ್ಲ, ಬಂಗಾರ ಸಲುವಾಗಿ, ಆಸ್ತಿ ಸಲುವಾಗಿ, ಸೀರೆ ಸಲುವಾಗಿ.
ಇವ್ರು ಬಂಗಾರ ಸಲುವಾಗಿ. ಹಾ
ನಾ ಇನ್ನ ಹಬ್ಬಕ್ಕೆ ಬಂದ್ರೆ ಯಾರು ಕರೆ ಅವರು, ಯಾರು ಮಾತಾಡ್ಸವ್ರು, ನನಗೆ ಬಂಗಾರ ಯಾರು ಕೊಡೋರು ಅಂತ ಇಡೀ ಆಸ್ತಿಗಳು ಮಂದಿದ.
ಹೌದು, ಹಿಂಗ್ ಮಾಡಕ್ಕೆ ಸಿತ್ತಾವ ಹೋಗ್ಯಾಳಕ್ಕಿ ಬರ್ತಿಗಿನ ಇಳ್ದ.
ಎಲ್ಲಿ ಹೋದ್ರವ್ರು? ಹೇಳ್ದೆ ನಿನ್ನ ಬರ್ತಂದ್ರೆ ಹಂಗೈತಿ, ಹೌದಿಲ್ಲ?
ಹಾ ಹೌದ್, ಏನಪ್ಪ?
ಅದಕ್ಕೆ ನೋಡ್ತಮ್ಮ, ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ಸತ್ತಾಗ ಹೆಣ ಸಿಂಗಾರ ಮಾಡಾಕ ಹೆಣ್ಣು ಮಕ್ಕಳು ಬೇಕಂತ ಅವ್ರು ಹೇಳಕತ್ತಾರು.
ಹಾ ಹಾ ಹಾ
ಇವತ್ತು ನೋಡು, ಗಂಡ ಮಗ ಆಗಿ ಹುಟ್ಟಿ ಬಂದಿದ್ದಪ್ಪ ಅಂತಂದ್ರ ತಾಯಿ ತಂದಿ ಋಣ ತೀರಿಸ್ತಾನ.
ಹೌದು
ಹೆಂಗಪ್ಪ ಅಂತ ಕೇಳಿದ್ರೆ 18 ಪುರಾಣದಾಗ ಬರ್ದಿಟ್ಟಿರ್ತಾವ.
ಹೌದ್.
ಯಾವ ಗಂಡ ಮಗ ಆಗಿರ್ತಕ್ಕಂಥವ ಸತ್ತಿರ್ತಕ್ಕಂಥ ತಾಯಿ ಆಗ್ಲಿ ತಂದೆ ಆಗ್ಲಿ ಸತ್ತಿರ್ತಕ್ಕಂಥ ಹೆಣಕ್ಕೆ ಹೆಗಲ ಕೊಟ್ಟು ಹೆಣ ಓದು ಅಂತ್ಯ ಸಂಸ್ಕಾರ ಮಾಡಿ ಮನೆಗೆ ಬಂದು ಗಡ್ಡ ಮೀಸೆ ತಲೆ ಕೂದಲುಗಳನ್ನ ಮುಂಡನ ಮಾಡಿಕೊಂಡಪ್ಪ ಅಂತಂದ್ರ ಅಲ್ಲಿ ತಂದೆ ತಾಯಿ ಋಣ ತೀರ್ತು.
ಹಾ ಹೌದ್. ಹಾ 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 ತೀರ್ಸಿದಂಗ ಕತ್ತಿ.
ಮತ್ತೆ ಇವತ್ತು ಬಂದು ನೀವು ಬಂಗಾರ ಬೆಳ್ಳಿ ಬೇಡ ಬೇಡಿ ಹೆಣ ಈ ಗಾಡಿ ಗುದ್ದಿ ಗುದ್ದಿ ಅಳತೀರಿ, ನೀವೇನು ಋಣ ತೀರ್ಸಾಕ ಬಂದಿರೋ ಏನ ಕರ್ಮ ಕಟ್ಕೊಳಕ್ ಬಂದಿರೋ?
ಹಾ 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 ಈಗ ಕರ್ಮ ಕಟ್ಕೋಕ್ ಬಂದ ಋಣ ತೀರ್ಸಕ್ ಬಂದೆ. ಋಣ ತೀರ್ಸೋದ್ರ ಈಕೆ ಲೂಟ್ರ ಹಚ್ಕೋಬೇಕಾಗತ್ತಿ.
ಅವ್ರಿಗೆ ತಲೆ ಬಳಸ್ಕೊಂಡೇನೆ.
ಮತ್ತೀಗ ನಾವು ನಮ್ಮ ಅಪ್ಪ ತಾಯಿ ತಂದೆ ತೀರ್ಸ್ಬೇಕಾರ ನಾ ತಲೆ ಬಳಸ್ಕೊತು.
ಹಾ,
ಮತ್ತ ಆಕೆ ಹೆಂಗ್ ತೀರ್ಸ್ತಾಳು?
ಒಟ್ಟ ಮುಂದಿನ ಪಾಳಕ್ಕೆ ಬಂದು ಹೆಣ್ಣು ಹಾಡು ಕುಬೇಣ ನೆಮ್ಮದಿ ಎತ್ತಪ್ಪ ಅಂತಂದ್ರ,
ಕರೆ ಕರೆ ನೀವು ಕುಬೆ ತಂದ್ರಲಿಕ್ಕೆ ಲುಟ್ರ ಹಚ್ಕೋಬೇಕು ಅಂದ.
ಏ ಮಾನವ ಜನ್ಮಕ್ಕೆ ಬಂದು ಗಂಡು ಮಕ್ಕಳಿಂದ ತಂದೆ ತಾಯಿ ಋಣ ತೀರತೆ.
ಹಾ
ಹೆಣ್ಣು ಮಗಳಾಗಿ ಹುಟ್ಟಿ ಬಂದ ಋಣ ತೀರಿಸಿದೋ ಅಥವಾ ಇಲ್ಲೋ ತೀರ್ಸಾಕ ನೀಗೆ ತೀರ್ಸಿದನಂದ್ರ ಹೇಳ.
ಹೌದ್, ಇಲ್ಲ ಅಂದ್ರೆ ನಾ ತೀರ್ಸೇನ ಹಿಂಗ ಹೇಳಿ ಹೊಕ್ಕನ.
ಏ ಗಂಡ ಮಕ್ಕಳು ತೀರ್ಸಿದ್ದಲ್ಲ, ಒಟ್ಟ ಹೆಣ್ಣು ಮಕ್ಕಳು ಇಂತಾದ ಕೆಲಸ ಮಾಡಿದ್ರೆ ತಂದೆ ತಾಯಿ ಋಣ ತೀರ್ತದಂತ ಪುರಾಣದ ಕೊಟ್ಟು ಹೊಕ್ಕಣ್ಣ.
ಹಾ ಹಿಂಗೈತ್ ನೋಡ, ಬರ್ತ ಗಂಡ ಹಾಡಾರು ಬರ್ತಂದ್ರ ಹನುಮಪ್ಪ ಗುಡಿಯಾನ ಬರ್ಮಪ್ಪ ಬರ್ತಿದ್ದಂಗ ಹೇಳಕಿ ತಿಳಿಸಿ ಇಸ್ರಿ ಕಲರ್ ಹಚ್ಚ.
ಹೌದಿಲ್ಲ? ತಿಳಿಸ ಎಲ್ಲ ತಿಳ್ಕೊಂಡಾರು, ಎಷ್ಟ್ ಮಾತಾಡ್ಬೇಕಷ್ಟೇ ಮಾತಾಡಕತ್ತಾರ.
ಹಾ ಹೌದು.
ತಮ್ಮ ಬಹಳಷ್ಟು ಮಾತಾಡಿದ್ದೆ ಈ ಜಗುದಿಲ್ಲ.
ಹಾ
ಗಂಡ ಅಂದ್ರೆ ಹೆಚ್ಚ, ಪರಮಾತ್ಮ ಅಂದ್ರೆ ಹೆಚ್ಚ.
ಹಾ
ನೋಡು, ವಿಷ್ಣುದೇವ ಪರಮಾತ್ಮ ಹೆಂಗ ಪವಾಡಗಳ ಮಾಡ್ಯ ಅಂತಕ್ಕಂಥದ್ದು, ಏನೇನು ಸೃಷ್ಟಿ ಮಾಡಿದ ಅಂತಕ್ಕಂಥ ಪದ್ಯ ರೂಪದಲ್ಲಿ ಹಾಡಿ.
ಹೌದು. ಇನ್ನೊಂದ್ ಹೇಳ್ಯಾರ ನೋಡಪ್ಪ ಅವ್ರ, ನೈಟಿ ಕುಡಿತಾರತ್ ನೋಡ.
ಏನ ಅವ್ರ ನೀವು ನಾವು ನೈಟಿ ಕುಡಿತಾರತ್ತ.
ಹಾ ನಿಲ್ ನಾವು ರೀ. ಹಾ ಈಗ ತಳಗಿಂದ ಕೇಳತ್ತಾಳ. ಹಾ ಈಕೆ ತಳಗಿಂದ ಆಕಿ ನಮ್ಮ ಕೇಳ್ತಾಳ.
ಯಾರು ನೈಟಿ ನೋದ ಸರೇನು?
ಸರಿ ಸರಿ ಅಯ್ಯಲ್ಲ, ದಾರು ದಾರು ಕುಡಿತಾರ ಅಂತ ಹೇಳ್ತಾಳ ಈಕೆ.
ನೈಟಿ ಅಂದ್ರೆ ಯಾರು ತಕೋ, ಮತ್ತೆ ಹೆಣ್ಮಕ್ಳು ರಾತ್ರಿ ಹಾಕೋತಾರ, ಅವಕ್ಕೂ ನೈಂಟಿನ್ ಅಂತಾರ. ಹಂಗಲ್ಲ,
ಹಾ ದಾರು ಕುಡಿದ್ರಿಂದ ಏನೇನು ಲಾಭ ಆಗೈತಿ ಹೇಳ್ರಿ ಬಗ್ಗಿಗೆ.
ದಾರ ಕುಡಿದ್ರಿಂದ ಏನು ಲಾಭ ಆಗ್ಯದ, ಏನು ನುಕ್ಸಾನ್ ಆಗ್ಯದ
ಹಾ ಹೌದು, ಆಕಿದ ಏನ್ ನುಕ್ಸಾನ್ ಆಗೈತಿ, ನನಗೇನ್ ಲಾಭ ಆಗೈತಿ ಆಕಿ ಹೇಳ್ಬೇಕಾಗಿ.
ನೋಡು. ಮೊಟ್ಟ ಮೊದಲ ದಾರು ಎಲ್ಲಿ ಉತ್ಪನ್ನ ಆಯ್ತು ಅಂತ ಕೇಳಿದ್ರೆ, ಸಮುದ್ರ ಮಥನ ಮಾಡೋ ಕಾಲಕ್ಕ ಅಲ್ಲಿ ಸಮುದ್ರ ಮಥನದೊಳಗ ಸಮುದ್ರ ಮಥನ ಮಾಡಿ ಅಮೃತವನ್ನ ಹೊರಗೆ ತೆಗಿಬೇಕಾಗಿತ್ತು.
ಹಾ ಹೌದು ಹಾ ಹಾ
ಒಂದು ಕಡೆ ದೇವತೆಗಳಿದ್ರು, ಒಂದು ಕಡೆ ದೈತ್ಯರಿದ್ರು.
ಹೌದ್.
ಅಮೃತವನ್ನ ತೆಗಿಬೇಕಾದ್ರೆ ಎಷ್ಟೋ ವಿಷಪೂರಿತ ವಸ್ತುಗಳು ಹೊರಗೆ ಬಂದಾವ್.
ಅವಾಗ ಅಮೃತ ಹುಟ್ಟಿದ ಕರಿ ಐತಪ್ಪ.
ಹೌದಿಲ್ಲ?
ಅದ ದಾರು ಯಾಕೆ ಕುಡಿಬೇಕಂದ್ರ ನಮ್ ಕಾಕ ಚಸ್ಮಾಕೊಂಡ್ ಕೂತಾನ ಗೊತ್ತೇನ?
ಹಾ,
ಒಟ್ಟ ಮನ್ಯಾಗ ಇಂತ ಮುದುಕಿ ಐತ್ಲ ಇಲ್ಲಿ ಅಂತ ತಪ್ಸಿ ಮುದುಕಿ ಬಂದ ಇಕ್ಕಿ ಸಲುವಾಗಿ ಟೆನ್ಷನ್ ಹಾಕಿಸಿ ನೈಟಿ ಕುಡ್ದ ಕಸಿ ನಾವು ಕಟ್ಟಿ ಕೊಡ್ತಾನ ನಮ್ಮ ಅಪ್ಪ. ತಲ್ಯಾಂದೆಲ್ಲ ಜ್ಞಾನ ಇಳಿಲಿ ಅಂತ ಹೇಳಿ.
ಟೆನ್ಷನ್ ಕಡಿಮೆ ಆಗ್ಲತ್ತ.
ಆ ಮತ್ತೇನ್ ಮಾಡೋದು ಮನ್ಯಾಗ ಇಂತ ಹೆಣ್ಣು ಇತ್ತಂದ್ರ ಅದ್ರ ಸಂಬಂಧ 90 ಮೇಲೆ ತಗೋ ಹೇಳ್ ದಟ್ಟಿ.
ಹೌದಿಲ್ಲ? ಹೌದು. ಎಂತ ಆಡ್ಮುಟ್ಟ ಹೆಂಗ?
ಕುಡ್ಕಂತ ನನ್ನ ಕರಿಬ್ಯಾಡ ಗೆಳತಿ, ನಿಮ್ಮವ್ವನ ಕುಡಿತಾಳ, ನಿಮ್ಮಕ್ಕನ ಕುಡಿತಾಳೆ, ಕುಡಕರದ ನಿಮ್ಮ ಮಣಿತಾನ ಕುಡದಾರ ಏನ.
ಕುಡ್ಕಂತ ನನ್ನ ಕರಿಬ್ಯಾಡ ಗೆಳತಿ, ನಿಮ್ಮ ಕುಡಿತಾಳ, ನಿಮ್ಮ ಅಕ್ಕನ ಕುಡಿತಾಳ, ಕುಡಕರದ ನಿಮ್ಮ ಮನಿತಾನ, ನಾ ಕುಡದಾರ ದೊಡ್ಡ ತಪ್ಪೇನ.
ಆಡುದಂದರ ಹಗರಲ್ಲ ಬರ್ಬ್ಯಾಡ ಗೆಳತಿ ನನ್ನ ಎದುರ.
ಏ ಹಾಡುದಂದರ ಹಗರಲ್ಲ ಗೆಳತಿ, ಬರಬ್ಯಾಡ ನೀ ನನ್ನ ಎದುರ.
ಆಡುದಂದರ ಹಗರಲ್ಲ ಬರ್ಬ್ಯಾಡ ಹುಡುಗಿ ನನ್ನ ಎದುರ.
ಹಾಡುದಂದರ ಹಗರಲ್ಲ ಗೆಳತಿ, ಬರಬ್ಯಾಡ ನೀ ನನ್ನ ಎದುರ.
ಕರದ ನಿಮ್ಮ ಮಣಿತಾನ ಕೊಡದಾರ ಏನ.
ಕುಡಕಂತ ನನ್ನ ಕರಿಬ್ಯಾಡ ಗೆಳತಿ, ನಿಮ್ಮ ಕುಡಿತಾಳ, ನಿಮ್ಮ ಅಕ್ಕನ ಕುಡಿತಾಳ, ಕುಡಕರದ ನಿಮ್ಮ ಮನಿತಾನ, ಆ ಕುಡದಾರ ದೊಡ್ಡ ತಪ್ಪೇನ.
ಇದ್ರ ಮುಂದೆ ಬೇಡ, ಮತ್ ಮುಂದಿನ ಸಲ ಹೆಂಗ್ ಬರ್ತಾಳ ಅವಾಗ ನೋಡಿ, ಮತ್ ಕಾದ್ ನೋಡಿ ಕುಸ್ತಿ ಇಟ್ಟು.
ಹಲೋ, ಅದಕ್ಕೆ ಅಂತ ಒಂದು ಕಾಲದೊಳಗ ಯಾವ ಇವರ ಅವ್ವ ದುರ್ಗಾದೇವಿ ಅಂತಕ್ಕಂಥಕ್ಕೆ ಕುಡಿದು ಸಮುದ್ರ ಮಥನ ಮಾಡೋ ಕಾಲಕ್ಕೆ ಉದಿಯಾಗಿ ಬರುವಂತ ಸಂದರ್ಭದೊಳಗ ಕುಡಿದು ಜೋಲಿ ಹೊಡ್ಕೋತ ಬಂದಾಳು.
ಹಾ ಹೌದು. ಹಾ ಏನ್ ಮಾಡ್ಯಾವು? ಹೌದು ಹೌದು. ನೋಡಲ್ಲಪ್ಪ, ನಮ್ಮ ಅಪ್ಪಗಳು ನೈಟಿ ಕುಡಿತಾರ. ಆಗಿನ ಟೈಮ್ದಾಗ ಇವ್ರು ಅವು ದಾರು ಕುಡ್ದಾಳ.
ಈಗೇನ್ ಬಿಟ್ಟು ಟೆನ್ಷನ್ಕಾಯಿ ಕುಡ್ದ ಕಸಿ ನಮ್ಮ ಕುಡ್ದತ್ತೆ. ಇವ್ರವು ಎದ್ರ ಸಂಬಂಧ ಕುಡ್ದ್ಲ, ಯಾಕೆ ಕುಡ್ದ್ಲ, ಎದ್ರ ಸಂಬಂಧ ಕುಡ್ದ ತಿಂಡಿ ತಮ್ಮ ಮುಂದೆ ಸಂದಿಗಳೇ ಸಿದವ.
ಹೇಳ್ತಾರೆ ಹೇಳ್ತಾರೆ ಶರಣದರ್ಥಮ. ಅದಕ್ಕೆ ಬಹಳಷ್ಟು ಮಾತಾಡಿದ ಈ ಜಗತ್ತ ಮಾತಿಲ್ಲ.
ಹಾ
ಅದಕ್ಕೆ ಪರಮಾತ್ಮ ಅಂದ್ರೆ ಹೆಂಗ ಹೆಚ್ಚಿನಾವ ಅಂತ ಹೇಳಿವಿ, ಗಂಡ ಅಂದ್ರೆ ಹೆಂಗ ಹೆಚ್ಚ ಹೇಳಿವಿ, ಗಂಡ ಮಗ ಹೆಂಗ ಹೆಚ್ಚಿನಾವ, ಗಂಡ ಅಂದ್ರೆ ಹೆಂಗ ಹೆಚ್ಚಿನಾವ ಅಂತಕ್ಕಂಥ ವಿಷಯ ಹೇಳಿವಿ.
ಹೌದ್, ಹಾ ಹೌದು.
ಇಲ್ಲೊಂದು ಮಾತು ಕೇಳ್ಯಾರ ಅವರು.
ಏನಂತ?
ನೋಡು, ಪ್ರ ಅಂದ್ರೆ ಪ್ರಥಮ, ಕ್ರ ಅಂದ್ರೆ ಸೃಷ್ಟಿ, ಪ್ರಧಾನವಾಗಿರ್ತಕ್ಕಂಥ ಪ್ರಕೃತಿ.
ಹೌದ್,
ನಿಮ್ಮ ಅಪ್ಪಂದ ಹೆಸರು ಒಡೆದು ಹೇಳ್ರಿ ಎತ್ತಾರ ಅವರು.
ಹೇಳ್ಯಾರ ಹೇಳ್ಯಾರ ಹೇಳ್ಯಾರಪ್ಪ.
ಹೌದಿಲ್ಲ?
ಹಾ ಏನತ್ತ?
ಯಾರದ್ದ ಏನ ಶಿವ ಅಂತಕ್ಕಂಥದ್ದು ಹೆಸರೈತೆ ಅದನ್ನು ಹೊಡಿದು, ಶಂಕರ್ ಅನ್ನೋದೈತೆ ಅದನ್ನು ಹಿಡಿದು, ಭಗವಾನ್ ಸದಾಶಿವ ಐತೆ ಅದನ್ನು ಹಿಡಿದು.
ಬಹಳ ನಮೂನಿ ಇದಾವ.
ನಮ್ಮಪ್ಪನ ಬಹಳ ಹೆಸರುಗಳು.
ಹಾ
ಭಗವಾನ್ ಸದಾಶಿವ ಅಂತಕ್ಕಂಥ ಅವನೇ, ಅವನಿಗೆ 5 ನಾಮಗಳದಾವ.
ಹಾ
ಯಾವ ನಾಮ ಒಡೆದು ಹೇಳತ್ತಿಲ್ಲ ಅದನ್ನ ಹೇಳಕ್ ತಯಾರ.
ನೀ ಯಾವ್ದು ಕೇಳ್ತಿಲ್ಲ ಅದನ್ನ ಮಾಡೋದು ಹೇಳ್ತು.
ಹಾ, ನೇರವಾಗಿ ಇಂಥ ಒಂದು ಹೆಸರು ಒಡೆದಿಟ್ಟು ಹೇಳತ್ತೇಳು, ಅಂತ ಒಂದು ಒಡೆದು ಹೇಳ್ತೇನೆ ನಾ.
ಹೌದು ಹೌದು, ಹೇಗಿದೆ ಮತ್ತ?
ಹೌದಿಲ್ಲ? ಅದಕ್ಕೆ ಇನ್ನೊಂದು ಮಾತು ಹೇಳ್ಯಾರವ್ರು, ಪ್ರಧಾನ ಪ್ರಕೃತಿ ಅಂತಕ್ಕಂಥಕ್ಕಿದ್ಲು ಆಕೆ ಏನೋ ಇಲ್ಲದ ಕಾಲಕ್ಕದಾಳ, ಅದನ್ನ ಋಷಿ ಮುನಿಗಳು ಹೇಳ್ಯಾರ ಅಂತ ಹೇಳಿದ್ರು ಅವ್ರು.
ಏನಪ್ಪ? ಹೌದು, ಹಾ ಹಾ ಟೀಕಿದೆ ಮತ್ತ.
ವಿಚಾರ ಮಾಡ್ರೆ ಅವರ ಹಾಡ್ಯಾರ, ಎಷ್ಟ್ ಚಂದ ಹಾಡ್ಯಾರು.
ಹಾ ಏನಂತ?
ಏನೂ ಇರ್ಲಿಲ್ಲ ಸುಣ್ಣಿತ್ತು ಅಂದವ್ರವ್ರ.
ಹಾ
ಇದನ್ನ ಹೇಳಿದವ್ರು ಯಾರ? ಋಷಿ ಮುನಿನ ಹೇಳ್ಯಾನಂತ ಹೇಳಿದ್ರು ಅವ್ರು.
ಹೇಳಕ್ಕೆ ಅಕ್ಕೆ.
ಮತ್ತು ಋಷಿ ಮುನಿ ಹೇಳ್ಬೇಕಾದ್ರ ಇವತ್ತಿಲ್ಲಿ ಹಾಡಿಕೆ ನಡೆದವಪ್ಪ ಅಂತ ಹೇಳ್ಬೇಕಾದ್ರ ನೋಡಿದವ್ರ ಹೇಳೋರ್ಲ.
ಹೌದು, ಇಂಥವ್ರ ದುಪ್ಪದಾಳ ಊರಾಗ ಹಾಡಿಕೆ ನಡ್ದಾವತ್ ನೋಡಿದವ್ರ ಹೇಳವ್ರಲ್ಲ.
ಮತ್ತ ಅವಾಗ ಅಲ್ಲಿ ಪ್ರಧಾನ ಪ್ರಕೃತಿ ಅದಾವ ಅಂತ ಹೇಳ್ಬೇಕಾದ್ರ ಋಷಿ ಮುನಿ ಹೇಳ್ಯಾನಂತ ನೀವು ಬಾಯಲ್ಲಿ ಹೇಳಕತ್ತೀರಿ ಅಂದ್ರೆ ಋಷಿ ಮುನಿ ಇದ್ದಾಗನ ಅಲ್ಲಿ ಹೇಳ್ದಂಗಾತ್ಲ.
ಹಾ ಕಿಂಗ್ ಬರೋ ಪಾಯಿಂಟ್ ಅಕ್ಕಿ ತಲಿಯೋನು ಒಲಿಯೋದ.
ವಿಚಾರ ಮಾಡ್ಕೋರಿ ಅದನ್ನ. ನಿಮ್ಮದು ಏನ್ ತಲಿ ಬರೋಬರಿಲ್ಲ ಇವತ್ತು ಯಾಕೋ ನೋಡು.
ಹಾ
ಅಲ್ಲಿ ಪ್ರಧಾನ ಪ್ರಕೃತಿ ಏನೂ ಇಲ್ದಾಗ ಅದಾಳತ್ತ ನೀವೇ ಹೇಳಕತ್ತೀರಿ, ಇದನ್ನ ಋಷಿ ಮುನಿ ಹೇಳನತ್ತು ನೀವೇ ಹೇಳಕತ್ತೀರಿ.
ಹೌದು ಹೌದು ಹೌದು.
ಮತ್ ಏನೂ ಇಲ್ದಾಗ ಅಲ್ಲಿ ಋಷಿ ಮುನಿ ನೋಡಿದಾನಪ್ಪ ಅಂತಂದ್ರೆ ಹೇಳಕತ್ತಾನವ.
ಹಾ
ಮತ್ ಏನೂ ಇಲ್ಲ ಅಂದಂಗ ಅಲ್ಲಿ ಋಷಿ ಮುನಿ ಅದಾನ ಅಂದಂಗ ಆತ್ಲ.
ಅದಾನು ಇದ್ದಾಗನ ಹೇಳಕ್ಕೆ.
ನಮ್ಮ ಅಪ್ಪ ದಾನ ಅಲ್ಲಿ ನಿಮಗ ಇನ್ನೂ ಗುರುತಿಲ್ಲ ಅದ್ರ ಇತಿಹಾಸ.
ಹಾ ಕೂಡ್ಸಾಲ್ ಮಾಡಕ್ ಹೋಗ್ಬೇಡ.
ನೋಡು, ನಿಮ್ಮ ಪ್ರಧಾನವಾಗಿರ್ತಕ್ಕಂಥ ಪ್ರಕೃತಿ ಬ್ರಹ್ಮನಿಂದ ಹುಟ್ಟಿ ಬಂದಾಳ.
ಹೌದು,
ಆಕಿನ ಬಿಟ್ಟು ಹಾಡಕ್ಕೆಲ್ರಿ ಚಂದಂಗ ಮೊದಲ.
ಹಾ
ಆಕಿ ಬ್ರಹ್ಮನಿಂದ ಹೆಂಗ ಹುಟ್ಟ್ಯಾಳ ಕೇಳ್ರಿ, ಯಾವ ಪುರಾಣದಾಗ ಐತಿ ಕೇಳ್ರಿ, ಅದನ್ನ ಮುಂದಿನ ಪಾಳಕ್ಕೆ ಹೇಳ್ತಾನ. ಯಥಾ ಪ್ರಕಾರ ಚಾಲ್ ತಗೋತಮ್ಮ.
ಓಕೆ ತೋರಿ.